Hi everyone, welcome to Manvitha vlogs. ಇತ್ತೀಚೆಗೆ ತುಂಬಾ trending ಅಲ್ಲಿರೋ ಕೇರಳದ kottiyoor ದೇವಸ್ಥಾನದ ಬಗ್ಗೆ ತುಂಬಾ ಜನ ನೋಡೇ ಇರ್ತೀರಾ. ಯಾವ್ದೇ ಸೋಷಿಯಲ್ ಮೀಡಿಯಾ ಪೇಜ್ ಓಪನ್ ಮಾಡಿದ್ರು ಫಸ್ಟ್ ಬರೋದೇ ಇವಾಗ ಕೊಟ್ಟಿಯೂರಿನ ಶಿವನ್ ದೇವಸ್ಥಾನದ ಬಗ್ಗೆನೆ. ಶಿವನ್ ದೇವಸ್ಥಾನ ಹಾಗಿದೆ, ಹೀಗಿದೆ, ಅಷ್ಟ್ ಚೆನ್ನಾಗಿದೆ, ಬರೀ ಇದೇ ಬರ್ತಾ ಇದೆ ಅಲ್ವಾ? ಆದ್ರೆ ಬನ್ನಿ ವಿಡಿಯೋನ ಮುಂದುವರ್ಸೋಣ. ನಾವಿಲ್ಲಿ ನಾವ್ ಹೋಗಿದ್ದು ಎರಡನೇ ತಾರೀಕು. ಆಕ್ಚುಲಿ ನಾನಲ್ಲ, ನನ್ನ ಹಸ್ಬೆಂಡ್ ಹೋಗಿದ್ದು. ನಾನು ಡೀಟೇಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇನೆ. ಬೆಳಗ್ಗೆ ಐದ್ ಗಂಟೆಗೆ ನಗರನ ಬಿಟ್ಟು ಆರ್ ಗಂಟೆಗೆಲ್ಲ ಗುಂಡ್ಲುಪೇಟೆ ರೀಚ್ ಆಗ್ತಾರೆ. ಗುಂಡ್ಲುಪೇಟೆಯಿಂದ ಬಂಡೀಪುರ್ ಫಾರೆಸ್ಟ್ ರೋಡ್ ಅಲ್ಲಿ ಹೋದ್ರೆ ಅಲ್ಲಿ ಮೂಲೆಹೊಳೆ ಅಂತ ಚೆಕ್ ಪೋಸ್ಟ್ ಇದೆ. ಚೆಕ್ ಪೋಸ್ಟ್ ಓಪನ್ ಆಗೋದೇ ನಿಮ್ಗೆ ಸಿಕ್ಸ್ ಓ ಕ್ಲಾಕ್ ಮೇಲೆ. ಹಾಗಾಗಿ ನೀವು ಅಷ್ಟೊತ್ತಿಗೆ ಹೋಗ್ಬೇಕಾಗತ್ತೆ. ಇಲ್ಲಿಗೆ ನಿಮ್ಗೆ ಬಸ್ನ ವ್ಯವಸ್ಥೆ ಅಷ್ಟೊಂದಿಲ್ಲ, ಇದ್ರೂನು ಬರೀ ನಿಮ್ಗೆ ಸುಲ್ತಾನ್ ಬತ್ತೇರಿ ಮತ್ತೆ ಮಾನಂದವಾಡಿವರೆಗೂ ಅಷ್ಟೇನೆ ಬಸ್ನ ವ್ಯವಸ್ಥೆ ಇರೋದು. ಆಮೇಲೆ ನೈಟ್ ಕೂಡ ಅಲೋ ಇರಲ್ಲ ಇಲ್ಲಿ. ಸುಲ್ತಾನ್ ಬತ್ತೇರಿಯಿಂದ ಹಾಗೆ ಮಾನಂದವಾಡಿಯಿಂದ ಹೋಗ್ಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ಇದೇ ರೂಟ್ ಅಲ್ಲಿ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಒಂದ್ ಯೆಲ್ಲೋ ಕಲರ್ ರೋಡ್ ಇದೆ, ಇನ್ನೊಂದು ಗ್ರೇ ಕಲರ್ ಇದೆ. ಬೇಸಿಕಲಿ ನೀವು ಗ್ರೇ ಕಲರ್ ರೋಡ್ ಅಲ್ಲಿ ಹೋದ್ರೆ ನಿಮ್ಗೆ ಹಾಫ್ ಅನ್ ಅವರ್ ಜರ್ನಿ ಆಗುತ್ತೆ ಅಷ್ಟೇನೆ ದೇವಸ್ಥಾನಕ್ಕೆ. kottiyoor temple ಅಲ್ಲಿ ಇದೆ, ಕಾಣಿಸ್ತಾ ಇರ್ಬೋದು. ಅಲ್ಲಿ ಆ ಗ್ರೇ ರೋಡ್ ಅಲ್ಲಿ ನಾನು ಏನ್ ತೋರಿಸ್ತಾ ಇದ್ದೀನಿ, ಅಲ್ಲಿಂದ ಹೋದ್ರೆ ಹಾಫ್ ಅನ್ ಅವರ್ಗೆಲ್ಲ ನೀವು ರೀಚ್ ಆಗ್ಬೋದು ಟೆಂಪಲ್. ಬಟ್ ಆದ್ರೆ ಆ ರೋಡ್ ತುಂಬಾ ಚಿಕ್ಕದು. ಅಲ್ಲಿ ಎಷ್ಟು ಚಿಕ್ಕದಂದ್ರೆ ಬರೀ ಒನ್ ವೇ, ಅಂದ್ರೆ ಒಂದ್ ಸೈಡ್ ಇಂದ ಮಾತ್ರ ಹೋಗಕ್ಕಾಗೋದು. ಅಷ್ಟು ರೋಡ್ ಚಿಕ್ಕದಾಗಿರೋದ್ರಿಂದ ಒಂದ್ಸರಿ ರೋಡ್ ಬ್ಲಾಕ್ ಆದ್ರೆ ತ್ರೀ ಟು ಫೋರ್ ಅವರ್ಸ್ ಆಗತ್ತಂತೆ ಕ್ಲಿಯರ್ ಆಗೋಕೆ. ಹಾಗಾಗಿ ಇವ್ರು ಕೂಡ ಅವತ್ತು ಎಪ್ಪತ್ ಕಿಲೋಮೀಟರ್ ಎಕ್ಸ್ಟ್ರಾ ಜರ್ನಿ ಆಯ್ತು ಅಂತಾನೆ ಹೇಳ್ಬೋದು. ನನ್ಗೂ ಕೂಡ ಈ ದೇವಸ್ಥಾನದ ಬಗ್ಗೆ ಈಗ ರೀಸೆಂಟ್ ಆಗಿ ಗೊತ್ತಾಗಿದ್ದು. ಪ್ರತಿ ವರ್ಷ ವರ್ಷ ಓಪನ್ ಆಗುತ್ತೆ ಅಂತಾರೆ, ಬಟ್ ನಮ್ಗೆ ಯಾವ ವರ್ಷನೂ ಇಷ್ಟೊಂದು ಗೊತ್ತಾಗಿಲ್ಲ ಅಂತಾನೆ ಹೇಳ್ಬೋದು. ಇವಾಗ ನಾನ್ ತೋರಿಸ್ತಾ ಇದ್ದೀನಿ ನೋಡಿ ಈ ರೋಡು, ಇದು ನಾವು ಉಲ್ಟಾ ಬಂದಿರೋದ್ರಿಂದ ಇದು ದೇವಸ್ಥಾನದ ಪಕ್ಕಕ್ಕೆ ಹೋಗುತ್ತೆ. ಇದ್ ಇದ್ರ ಮೂಲಕ ನೀವು ಹೋಗೋದ್ರಿಂದ ಯಾವ್ದೇ ರೀತಿ ಬ್ರಿಡ್ಜ್ ಮೇಲೆ ನಡಿಬೇಕು ಅದೆಲ್ಲ ಏನು ಇಲ್ಲ. ಇವ್ರು ಯಾವ್ದೇ ರೀತಿ ಆತರ ಏನು ಹೋಗಿಲ್ಲ, ಮತ್ತೆ ತುಂಬಾ ದೂರನೂ ಆಗಿಲ್ಲ. ಇವ್ರಿಗೆ ಸ್ವಲ್ಪ ದೂರ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು. ನೀವು ಮೊದ್ಲೇ ತೋರ್ಸಿದ್ದು ಗ್ರೇ ರೋಡ್ ಅಂತ ನಾನು ಏನ್ ತೋರಿಸ್ದೆ, ಆ ರೋಡಲ್ಲೇ ಬಂದಿದ್ರೆ ನೀವು ನೀರಿಂದ ಬಂದು ಅಲ್ಲಿ ಇದ್ರ ಮೇಲೆಲ್ಲ ಬರ್ಬೇಕಿತ್ತು, ಆ ಬ್ರಿಡ್ಜ್ ಮೇಲೆಲ್ಲ ಬಂದು ರೋಡ್ ಕ್ರಾಸ್ ಮಾಡ್ಕೊಂಡು ಆ ರೀತಿ ಬರ್ಬೇಕಿತ್ತು. ಇವ್ರು ಈ ರೀತಿ ಹೋಗಿರೋದ್ರಿಂದ ಸ್ವಲ್ಪ ಹತ್ರನೇ ಆಗಿದೆ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ತಿರ್ಬೋದು ನೀವು, ನದಿ ಕೂಡ ಹರಿತಾ ಇದೆ ಪಕ್ಕ ದೇವಸ್ಥಾನದ ಪಕ್ಕಕ್ಕೆ. ನೀವು ಯಾವ್ದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡ್ರು ನಾವು ದೇವ್ರನ್ನ ನೋಡ್ಬೇಕು ಅನ್ನೋದಕ್ಕಿಂತ ದೇವ್ರು ನಮ್ಮನ್ನ ನಾವು ನೋಡ್ಬೇಕು ಅಂದ್ರೆ ದೇವ್ರೇ ಕರ್ಸ್ಕೋಬೇಕು ಅಂತ ಹೇಳ್ತಾರೆ. ಅದು ತುಂಬಾ ನಿಜ. ಎಲ್ರ ಜೀವನದಲ್ಲೂ ಅದಾಗಿರುತ್ತೆ. ಕೆಲವ್ರಿಗೆ ದುಡ್ಡಿರುತ್ತೆ, ಹೋಗೋಕ್ ಟೈಮ್ ಇರಲ್ಲ. ಕೆಲವ್ರಿಗೆ ಟೈಮ್ ಇರುತ್ತೆ, ಹೋಗೋಕ್ ಆಗಲ್ಲ. ಕೆಲವ್ರಿಗೆ ಕೆಲವ್ರಿಗೆ ಎರಡೂ ಇದ್ರೂ ಕೂಡ ಹೋಗೋಕ್ ಆಗಲ್ಲ. ಕೆಲವ್ರು ಏನೇನು ಇಲ್ಲ ಅಂದ್ರೂ ಹೋಗ್ತಾರೆ. ಅದೆಲ್ಲ ದೇವ್ರ ಮಹಿಮೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಜನ ಇದಾರೆ ತುಂಬಾ. ಇವ್ರು ಹೋದಾಗ ಅವಾಗ ಯಾವ ರೀತಿ ಮಳೆನೂ ಬರ್ತಾ ಇರ್ಲಿಲ್ಲ, ತುಂಬಾ ಅಂದ್ರೆ ಸ್ವಲ್ಪ ಜನ ಕಮ್ಮಿನೇ ಇದ್ರು. ಆಮೇಲೆ ಆಮೇಲೆ ತುಂಬಾ ಅಂದ್ರೆ ತುಂಬಾ ರಶ್ ಆಗೋಗಿದೆ. ಈ ದೇವಸ್ಥಾನದ ಸ್ಥಳ ಪುರಾಣನೂ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಏನಂದ್ರೆ ಸತಿ ತನ್ನ ತಂದೆ ಮನೆ ದಕ್ಷನ ಮನೆಗೆ ದಕ್ಷ ಯಜ್ಞ ಮಾಡ್ತಿದ್ದಾಗ ಅವನು ಕರೀದೇ ಇದ್ರು, ಅಂದ್ರೆ ಆಹ್ವಾನಿಸದೇ ಇದ್ರುನು ತನ್ನ ತವ್ರ ಮನೆ ಅಂತ ಆ ಯಜ್ಞಕ್ಕೆ ಬರ್ತಾಳೆ. ಆದ್ರೆ ಕರೀದೇ ಇದ್ರುನು ಬಂದಿದ್ಯಾ ಅಂತ ಹೇಳಿ ದಕ್ಷ ಅವಮಾನ ಮಾಡಿದ್ದಕ್ಕೆ ಸತಿ ಅದೇ ಯಾಗ ನಡೀತಿದ್ದ ಜಾಗದಲ್ಲೇನೆ ಪ್ರಾಣವನ್ನ ಬಿಡ್ತಾಳೆ. ಹಾಗಾಗಿ ಕೋಪಗೊಂಡ ಮಹಾದೇವ ತನ್ನ ಇನ್ನೊಂದು ರೂಪವಾದ ವೀರಭದ್ರೇಶ್ವರನನ್ನು ದಕ್ಷನನ್ನು ಸಂಹಾರ ಮಾಡಲು ಕಳಿಸಿದ ಜಾಗ ಅಂತಾನೆ ಹೇಳ್ಬೋದು. ದಕ್ಷನನ್ನ ಇಲ್ಲಿ ವೀರಭದ್ರೇಶ್ವರ ಸಂಹಾರ ಮಾಡ್ತಾನೆ. ಇನ್ನ ಈ ದೇವಸ್ಥಾನ ನೋಡ್ತಿದ್ರೇನೆ ಗೊತ್ತಾಗುತ್ತೆ ನಿಮ್ಗೆ, ಇಲ್ಲಿ ಯಾವ್ದೇ ರೀತಿ ಆಡಂಬರ ಇರ್ಬೋದು ಆತರ ಏನೇನು ಇಲ್ಲ. ತುಂಬಾ ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಮನ್ಸು ಕೂಡ ತುಂಬಾ ಪ್ರಶಾಂತವಾಗಿರುತ್ತೆ. ಈ ದೇವಸ್ಥಾನದಲ್ಲಿ ಒಂದು ಪಾಸಿಟಿವ್ ವೈಬ್ ಕೂಡ ಇದೆ ಅಂತಾನೆ ಹೇಳ್ಬೋದು. ಈ kottiyoor ಕ್ಷೇತ್ರದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ತಾನು ತನ್ನ ಹೆಂಡತಿಯನ್ನು ಕಳೆದುಕೊಂಡು ಅನುಭವಿಸಿದಂತ ದುಃಖನ ಇಲ್ಲಿ ಬರೋ ಯಾವುದೇ ಭಕ್ತಾದಿಗಳಾಗಿರ್ಬೋದು ಯಾರು ಕೂಡ ಅನುಭವಿಸಬಾರ್ದು ಅನ್ನೋದು ಮಹಾದೇವನ ಆ ಇಚ್ಛೆ. ಅಥವಾ ಇಲ್ಲಿ ಬಂದ್ ಬೇಡ್ಕೊಂಡ್ರೆ ಅದು ಈಡೇರುತ್ತೆ ಅನ್ನೋದು ನಂಬಿಕೆ ಕೂಡ ಹೌದಂತೆ. ಇಲ್ಲಿಗೆ ತುಂಬಾ ಮದ್ವೆ ಆಗದೆ ಇದ್ದವರು, ಜೊತೆಗೆ ಡಿವೋರ್ಸ್ ಆಗಿರೋರು, ಆ ತರದವ್ರು ಎಲ್ಲರೂ ಬರ್ತಾರೆ ಬೇಡ್ಕೊಳಕ್ಕೆ ಅಂತ ಹೇಳ್ತಾರೆ ಅಲ್ಲಿ ಜನ. ನೋಡ್ತಾ ಇದೀರಲ್ಲ, ಇದೇನೆ ಶ್ರೀ ಕೊಟ್ಟಿಯೂರಿನ shiva ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಣ್ಮನ ತುಂಬ್ಕೊಳ್ಳುತ್ತೆ. ಮತ್ತೆ ನೋಡಿ, ದರ್ಶನ ಮುಗಿಸ್ಕೊಂಡು ಈಚೆ ಬಂದು ದೇವಸ್ಥಾನದ ಸುತ್ತ ಮೂರು ಪ್ರದಕ್ಷಿಣೆ ಹಾಕ್ಬೇಕು. ಜೊತೆಗೆ ಮತ್ತೆ ಪ್ರದಕ್ಷಿಣೆ ಹಾಕಿದ್ಮೇಲೆ ನೀವು ಕಾಲ್ನ ನೀರ್ಗ್ ಹಾಕ್ಬಾರ್ದು ಅಂತ ಕೂಡ ಹೇಳ್ತಾರೆ. ಅಂದ್ರೆ ಕಾಲು ತೇವ ಮಾಡ್ಕೋಬಾರ್ದು ಅಂತ ಪ್ರದಕ್ಷಿಣೆ ಆದ್ಮೇಲೆ. ಮತ್ತೆ ದರ್ಶನ ಮಾಡ್ಕೊಂಡು ಈಚೆ ಬರ್ತಿದ್ದಂಗೆನೆ ತುಂಬಾ ಮಳೆ ಕೂಡ ಜಾಸ್ತಿ ಆಯ್ತು. ಒಂದ್ ಎರಡ್ ಅವರ್ ನಿಂತ್ಕೊಂಡು ದರ್ಶನ ಮಾಡ್ಕೊಂಡ್ ಬಂದಿರೋದು. ಇಷ್ಟೆಲ್ಲಾ ವಿಶೇಷತೆ ಇದೆ. ಆದ್ರೆ ಪರ್ಟಿಕ್ಯುಲರ್ಲಿ ನಮ್ಗ್ ಅನ್ಸಿದ್ ಏನಪ್ಪಾ ಅಂದ್ರೆ, ಇಷ್ಟು ಜನ ಹೋಗ್ತಾ ಇದಾರಲ್ವಾ, ಇಲ್ಲಿ ಯಾವ್ದೇ ರೀತಿ ಮಳೆ ಬರ್ತಾ ಇದೆ ಅಂತ ನಿಂತ್ಕೊಳಕ್ ವ್ಯವಸ್ಥೆ ಇಲ್ಲ. ಮಕ್ಳನ್ ಕರ್ಕೊಂಡ್ ಹೋದ್ರೆ ತುಂಬಾ ಕಷ್ಟ. ಜೊತೆಗೆ ಸ್ನಾನಕ್ಕೆಲ್ಲ ಇದೆ, ಬಟ್ ಯಾವ್ದೇ ರೀತಿ ಆ ಬಟ್ಟೆ ಬದಲಾಯಿಸೋ ವ್ಯವಸ್ಥೆಗೆ ಹೆಣ್ಮಕ್ಳಿಗಿರ್ಬೋದು ಆತರ ಯಾವ್ದೇ ವ್ಯವಸ್ಥೆ ಇಲ್ಲ. ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಇನ್ನೊಂದೇನಂದ್ರೆ ಅಲ್ಲಿ ಎಷ್ಟು ಎರಡ್ ಮೂರ್ ಅವರ್ ಕಾದು ನಿಂತಿರ್ತಾರೆ ಜನ ದರ್ಶನ ಮಾಡೋಕೆ. ತುಂಬಾ ಎಳ್ದು ಎಳ್ದು ಬಿಸಾಕ್ತಾರೆ, ಒಂಥರ ಅದೊಂಥರ ಮನ್ಸಿಗ್ ಬೇಜಾರಾಗತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಇನ್ನೊಂದೇನಪ್ಪ ವಿಶೇಷತೆ ಅಂದ್ರೆ, ಇಲ್ಲೆಲ್ಲ ಕಲ್ಲು ಇಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ಕಲ್ಲು ಒಂದಕ್ಕೊಂದು ಉಜ್ಜಿದ್ರೆ ಇದ್ರಲ್ಲಿ ವಿಭೂತಿ ಅಥವಾ ಭಸ್ಮ ಅಂತ ಏನ್ ಹೇಳ್ತಾರೆ ಆ ತರ ಭಸ್ಮ ಬರುತ್ತೆ. ಇಲ್ಲಿ ಜನನು ಕೂಡ ಅದನ್ನೆಲ್ಲ ಹಾಕೋತಾ ಇದಾರೆ, ನೋಡ್ತಾ ಇದ್ದೀರಾ. ಆಮೇಲೆ ಇಲ್ಲಿ ಗಂಧ ಎಷ್ಟು ಗಮ್ ಅನ್ನತ್ತೆ ಅಂದ್ರೆ, ಶ್ರೀಗಂಧ ಇರ್ಬೋದು, ಅಲ್ಲೇ ಅರಿತಾ ಇರ್ತಾರೆ ದೇವ್ರಿಗೆ ಹಾಕೋಕೆ. ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ, ಒಂಥರ ವಿಭಿನ್ನವಾಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಮ್ಮ ನೆಕ್ಸ್ಟ್ ವರ್ಷದಲ್ಲಿ ಪ್ಲಾನ್ಗೆ ಈ ದೇವಸ್ಥಾನ ಕೂಡ ಇಟ್ಕೊಳ್ಳಿ, ಒಂದು ಒಳ್ಳೆ ವಿಸಿಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ದೇವಸ್ಥಾನದ ಬಗ್ಗೆ ಇನ್ನೊಂದು ಏನ್ ಹೇಳ್ಬೇಕಪ್ಪಾ ಅಂದ್ರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ದೇವಸ್ಥಾನದ ಗರ್ಭಗುಡಿಯ ಸುತ್ತ ದಿನದಲ್ಲಿ ಮೂರು ಸಾರಿನು, ಅಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಬಾರಿನು ವಿಗ್ರಹನ ಅಂದ್ರೆ ಉತ್ಸವ ಮೂರ್ತಿನ ಹಿಡ್ಕೊಂಡು ಪ್ರದಕ್ಷಿಣೆ ಬರ್ತಾರೆ. ಅಂದ್ರೆ ಉತ್ಸವ ತರ ತುಂಬಾ ಚೆನ್ನಾಗಿರುತ್ತೆ. ಇವ್ರು ತುಂಬಾ ಇನ್ನೇನ್ ಮೂರ್ನಾಲ್ಕ್ ದಿನ ಇದೆ ಅನ್ನುವಾಗ ಹೋಗಿದ್ದು. ನೀವು ಮುಂಚೆ ಎಲ್ಲ ನೋಡಿದ್ರೆ ಗೊತ್ತಿರುತ್ತೆ, ಆನೆನೂ ಕೂಡ ಪ್ರದಕ್ಷಿಣೆ ಹಾಕುತ್ತೆ. ಅದು ದಿನದಲ್ಲಿ ಮೂರ್ ಸಾರಿ ಕೂಡ ಈ ತರ ನಡೆಯುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಪ್ರದಕ್ಷಿಣೆ ಎಲ್ಲ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ನೋಡೋಕೆ. ಈ ತರ ಇನ್ನು ತುಂಬಾ ದೇವಸ್ಥಾನಗಳಿರುತ್ತೆ. ಗೊತ್ತ ಇಲ್ಲೊಂದ್ ದೇವಸ್ಥಾನ ಇದೆ ಅಂತ ಗೊತ್ತಿರುತ್ತೆ, ಬಟ್ ಇಷ್ಟೊಂದು ವಿಷಯ ಅಡಗಿರುತ್ತೆ ಅಥವಾ ಈ ರೀತಿ ಎಲ್ಲ ಪ್ರಸಿದ್ಧಿ ಹೊಂದಿರುತ್ತೆ ಅನ್ನೋದ್ರ ಬಗ್ಗೆ ಯಾವ್ದು ಗೊತ್ತೇ ಇರೋಲ್ಲ. ಆ ಸ್ಥಾನಕ್ಕೆ ಇದು ಕೂಡ ಸೇರ್ಕೋತಿತ್ತೇನೋ, ಬಟ್ ಇವಾಗ ತುಂಬಾ trending ಆಗಿರೋದ್ರಿಂದ ಈ ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ ಅಂತಾನೆ ಹೇಳ್ಬೋದು. ತಪ್ಪದೇನೆ ನೆಕ್ಸ್ಟ್ ವರ್ಷ ದೇವಸ್ಥಾನನ ವಿಸಿಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇನೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.